ನನ್ನವಳು ನನ್ನವಳ ಹಾಡಲ್ಲಿ ನೀವು ಮುಟ್ಟದೆಯೇ ಮುದ್ದಾಡಲೆ ಅಂತ ಒಂದು ಅದ್ಭುತ ಸಾಲುಗಳಿವೆ. ಅದು ಯಾವ ಥರ ಮುಟ್ಟದೆ ಮುದ್ದಾಡೋದು ಅಂತ ಹೇಳಿ ಅಂತ.
ಮನದ ಜೊತೆ ಮಾತಾಡಲೇ, ಮುಟ್ಟದೆಯೇ ಮುದ್ದಾಡಲೇ.
ಓಕೆ,
ಸರ್, ಈ ಐಡಿಯಾ ಕೊಟ್ಟಿದ್ದೆ ರವಿಚಂದ್ರನ್ ಅವರು.
ಹೌದಾ?
ಅವ್ರೇನು ಮಾಡ್ತಾರೆ, ಅವ್ರ ಸಿನಿಮಾ ಶುರುವಾದಾಗ ಯಾರಾದರೂ ಸುಂದರಿನ ಅವ್ರು ಎಂಗೇಜ್ ಮಾಡ್ತಾರೆ. ಆಯಮ್ಮ ಫ್ಲೈಟ್ ಇಳಿದು ರೂಮ್ ತಲುಪೋಷ್ಟ್ರೊಳಗೆ ಅವರು ಅದುವರೆಗೂ ಯಾವ್ಯಾವ ಸಿನಿಮಾಗಳು ಮಾಡಿದ್ದಾರೆ ಅದರ ಎಲ್ಲ ಮಾಹಿತಿಗಳನ್ನ ಅವ್ರಿಗೆ ತಲುಪಿಸಿರ್ತಾರೆ. ನಾನು ಯಾವ ಥರ ಸಿನಿಮಾ ಮಾಡ್ತೀನಿ ಅಂತ ಅವ್ರಿಗೆ ಅರ್ಥ ಮಾಡಿಸಿರ್ತಾರೆ. ರೂಮಿಗೆ ತಲುಪಿ ಸೆಟ್ಲ್ ಆಗೋಷ್ಟ್ರೊಳಗೆ ಎರಡು ಸಿನಿಮಾ ತೋರಿಸ್ತಾರೆ. ನಾನು ಹಿಂಗೆಲ್ಲ ಸಿನಿಮಾ ಮಾಡ್ತೀನಿ, ಹಿಂಗೆಲ್ಲ ಅವ್ರು ಪ್ರಿಪೇರ್ ಆಗ್ಬಿಡ್ತಾರೆ. ಅವ್ರ ಅಸಿಸ್ಟೆಂಟ್ಸ್ ಕೂಡ ಅವ್ರಿಗೆ ಅವ್ರ ಬಗ್ಗೆ ಎಲ್ಲ ಚೆನ್ನಾಗಿ ಹೇಳಿರ್ತಾರೆ. ಸೊ ಅವರು ಪ್ರಿಪೇರ್ ಆಗಿ ಸೆಟ್ಟಿಗೆ ಬರಬೇಕು. ಸೆಟ್ಟಿಗೆ ಬಂದು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಬರಲಿಲ್ಲ ಅಂದರೆ ಸ್ಕೀಮ್ಸ್ ಎಲ್ಲ ಚೇಂಜ್ ಮಾಡ್ತಾರೆ.
ಓಕೆ
ಆ ಥರ ನನಗೆ ಬಂದು ಕೇಳಿದ್ರು, ರಾಜು ಒಂದು ಹಾಡು ಮಾಡೋಣ, I don't touch the girl, ನಾನು ಮುಟ್ಟೋದೇ ಇಲ್ಲ, ಇಡೀ ಹಾಡು ನಾನು ಅವಳ ಬಗ್ಗೆ ಹಾಡಬೇಕು, ಆ ಥರದ್ದು ಹಾಡು ಮಾಡಿಕೊಡು ಸರ್.
okay ಓಕೆ
ಮುಟ್ಟದೆ ಹೆಂಗೆ ಸರ್ ಲವ್ ಮಾಡೋದು, ಏನಾದರೂ ಮಾಡಿಕೊಡ್ರಿ ಅಂದರು. ಸರ್ ನನಗೆ ಆವಾಗ ಹೊಸ, ನನ್ನ ಬ್ರೈನ್ಗೆ ಹೊಸ ಫುಡ್ಡು.
ಓಕೆ.
ಸರಿ, ಹಾಡು ತಗೊಂಡು ನನ್ನವಳು ನನ್ನ ಮುಟ್ಟದೆಯೇ ಮುದ್ದಾಡಲೇ, ನೋಡಿ ಹೊಸ ಐಡಿಯಾ ಬಂದ್ಬಿಡ್ತು ಅವರಿಂದ. ಆಮೇಲೆ ಚರಣಕ್ಕೆಲ್ಲ ಹೋದರೆ ಅದ್ಭುತವಾದ ಸಾಲುಗಳು, ತಂಗಾಳಿಯೇ ಬಿಸಿಯೇ ತಾರ ಅದಕ್ಕೊಂದು ಹಮ್ಮಿಂಗು ಅದು ಇದೆಲ್ಲ ಹಾಕಿ ಬಾಲು ಸಾರು ಹಾಡೋವಾಗ ಕೇಳಿದ್ರು, యో ఎలాగే వస్తుంది నీకు ఐడియాలు, నాకే రాలే, నీకు ఎలా వస్తుంది సార్? నాది కాదు సార్ ఐడియా ఇది, మా యజమానులు. అవునా? ಸೊ ಹಾಗೆ ಈ ಥರದ ಹೊಸ ಹೊಸ ಆಲೋಚನೆಗಳು ರವಿಚಂದ್ರನ್ಗೆ ಬರ್ತಾನೆ ಇರುತ್ತೆ. This credit goes to Ravichandran, ಅವ್ರಿಗೆ ಹೇಳ್ಬಿಡಿ.